ನಮ್ಮ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿ ಶ್ರೀ ಚಂದ್ರನಾಥ ಸ್ವಾಮಿ ಧರ್ಮದೇವತೆಗಳು ಹಾಗೂ ಅಣ್ಣ ಸ್ವಾಮಿಯನ್ನು ಪ್ರಾರ್ಥಿಸಿ ಎಲ್ಲ ಆಗಮಿಸಿರುವಂಥ ಪೂಜ್ಯರಿಗೆ ಈಶಾಮಿ ಶಾಮಿಗಳನ್ನು ಸಮರ್ಪಿಸಿ ಎಲ್ಲ ಶಾವಕ ಬಂಧುಗಳೇ ಇವತ್ತು ಈ ಕ್ಷೇತ್ರಕ್ಕೆ ಭಾಳ ವಿಶೇಷವಾಗಿ ಕಳೆ ಬಂದಿದೆ ಯಾಕೆಂದರೆ ಇಷ್ಟು ಜನ ಕಾಷಾಯಧಾರಿಗಳು ಒಮ್ಮೆಲೆ ಈ ಕ್ಷೇತ್ರಕ್ಕೆ ಬಂದು ಆಶೀರ್ವಚನ ನೀಡಲಿಕ್ಕೆ ಬಂದಿರೋದನ್ನ ದೊಡ್ಡ ವಿಷಯ ಅದು ನಾವು ಸಾಮಾನ್ಯವಾಗಿ ಕರೆದರೆ ಏನಾದರೂ ಒಂದು ಕಾರಣ ಇರುತ್ತೆ ಅವರಿಗೆ ಅದು ಆ ಸಮಸ್ಯೆ ಈ ಸಮಸ್ಯೆ ಹಾಗೆ ಹೀಗೆ ಹೀಗೇನಿ ಈ ಸಲ ದಶಲಕ್ಷದ ಪರ್ವವೇ ಬಂದಿದೆ ಆದರೂ ಕೂಡ ಅವರೆಲ್ಲರೂ ಕೂಡ ಮನಸ್ಸು ಮಾಡಿ ಕ್ಷೇತ್ರಕ್ಕೆ ಹೋಗಲೇಬೇಕು ಅಂತ ಹೇಳಿ ಎಷ್ಟು ಜನ ಬಂದಿರೋದು ನಮಗೆ ತುಂಬ ಸಂತೋಷ ಆಗಿದೆ ಇವತ್ತು ಮೂಡುಬಿದಿರೆ ಭಟ್ಟಾರಿಗೆ ಅವರ ಪಟ್ಟಾಭಿಷೇಕ ಆದ ದಿವಸ ನಾಂದನೆಯವರಿಗೆ ಭಾಳ ದೂರ ಅವರೆಲ್ಲರೂ ಸಂದೇಶ ಕಳಿಸಿದ್ದಾರೆ ಮತ್ತು ಹೇಳಿದ್ದಾರೆ ನಾವು ನಿಮ್ಮ ಜೊತೆಗೆ ಇದ್ದೇವೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿದ್ದಾರೆ ಹಾಗಾಗಿ ಅವ್ರನ್ನೆಲ್ಲ ಈ ಸಂದರ್ಭದಲ್ಲಿ ನಾನು ಸ್ಮರಿಸಿ ಇವತ್ತು ನಾನು ಏನು ಮಾತಾಡೋದ್ರೆ ಯಾಕಂದರೆ ಎಸ್ ಐ ಟಿ ಇರೋದರಿಂದ ಹೆಚ್ಚು ಮಾತಾಡಬಾರ್ದು ನನಗೆ ಆದೇಶ ಆಗಿದೆ ಒಂದೇ ಮಾತು ಹೇಳಿದ್ರೆ ಇಷ್ಟು ಜನ ಯಾರು ಬಂದು ನೀವೆಲ್ಲ ನಿಮ್ಮ ಜೊತೆಗೆ ಇದ್ದೇವೆ ಅಂತ ಏನು ಹೇಳ್ತೀರಿ ಇದಕ್ಕಿಂತ ದೊಡ್ಡ ಮಾತು ನನಗೆ ಬೇಡ ನಮಗೆ ಇವತ್ತು ಯಾರು ಬಿಡ್ನಲ್ಲಿ ಬಂದು ಈಗ ಸ್ವಲ್ಪ ಹೊತ್ತಿಗೆ ಹಿಂದೆ ನಾನು ಬೀಡ್ನಲ್ಲಿದ್ದೆ ಅಲ್ಲಿ ಮನೆಗೆ ಬಂದು ಹೇಳಿದ್ರು ಏನಂತಂದರೆ ಎಷ್ಟು ಜನ ಗಂಡಸರು ಪುರುಷರು ಎಷ್ಟು ಪುರುಷ ಶ್ರಾವಕರು ಎಷ್ಟು ಕಣ್ಣೀರು ಹಾಕಿ ಅದಕ್ಕಿಂತ ಹೆಚ್ಚು ಹೆಣ್ಣುಮಕ್ಕಳು ಕಣ್ಣೀರು ಹಾಕಿದ್ದಾರೆ ಎಲ್ಲ ಮಹಿಳೆಯರು ಬಹಳ ದುಃಖ ಪಟ್ಟಿದ್ದಾರೆ ಕಣ್ಣೀರು ಹಾಕಿದ್ದಾರೆ ಮತ್ತು ನನ್ನ ರೀತಿಯ ವೇದನೆಯನ್ನು ಪಡ್ತಾ ಇದ್ದಾರ ನಮ್ಮ ಕ್ಷೇತ್ರಕ್ಕೆ ಬಂದಂಥ ಒಬ್ಬರು ಹೇಳ್ತಿದ್ದರು ನಮ್ಮ ಮನೆಯಲ್ಲಿ ನನಗೆ ನೆಮ್ಮದಿಲ್ಲ ನಾನು ದಿವಸ ಏನು ನೀವೇನಾದರೂ ಮಾಡಿ ಏನಾದರೂ ಮಾಡಿ ನನಗೆ ಬೈದಾಳೆ ನಾನು ಏನು ಮಾಡೋದು ಅಂತ ಅವರು ಕೇಳಿದ್ದಾರೆ ಅಂದರೆ ಇದರ ಅರ್ಥ ಎಷ್ಟೋ ಜನ ಹೆಣ್ಮಕ್ಕಳು ಎಲ್ಲ ರೀತಿಯೂ ತಯಾರಾಗಿದ್ದಾರೆ ಯಾವುದೇ ಪ್ರತಿಭಟನೆ ಹೋರಾಟಕ್ಕೆ ರೆಡಿ ಇದ್ದಾರೆ ಆದರೆ ಅಂಥ ಹೋರಾಟ ಅದಕ್ಕೆ ಅಗತ್ಯವಿಲ್ಲ ನಾವು ಸ್ವಾಮಿ ಮೇಲೆ ಇದನ್ನು ಬಿಟ್ಟು ಬಿಟ್ಟಿದ್ದೇವೆ ಮತ್ತು ಆ ಪ್ರಯುಕ್ತ ಈಗ ನಮಗೆ ಅದರ ಫಲ ಸಿಗ್ತಾ ಇದೆ ಮತ್ತು ಹಂಪನ ಶ್ರೀಮಾನ್ ಶ್ರೀ ಹಮ್ಮ ಅಪ್ಪನ ಹಿಡಿದ ಹಾಗೆ ವಿಶೇಷವಾಗಿ ನಾವೆಲ್ಲ ಮಾಡುವಂಥ ಪ್ರಯತ್ನಕ್ಕೆ ಸ್ವಾಮಿ ಅನುಗ್ರಹ ಇದೆ ಸತ್ಯ ಬಿಟ್ಟು ನಾವು ಎಂದೂ ಹೋಗೋದೂ ಇಲ್ಲ ಹೋಗಲೂ ಇಲ್ಲ ಹೋಗೋದೂ ಇಲ್ಲ ಹಾಗಾಗಿ ಈ ಪ್ರಯತ್ನಕ್ಕೆ ನಮ್ಮ ಪ್ರಯತ್ನ ಇಷ್ಟೇ ಶಾಂತತೆಯನ್ನು ಕಾಪಾಡಬೇಕು ಸಾತ್ವಿಕತೆಯನ್ನು ಕಾಪಾಡಬೇಕು ತಾಳ್ಮೆಯಿಂದ ಇರಬೇಕು ನಮ್ಮ ಮನೆಯಲ್ಲಿ ಒಂದು ಪುಸ್ತಕ ಬಂದಿದ್ದೆ ನನಗೆ ವಿವೇಕಾನಂದರ ಬಗ್ಗೆ ಪುಸ್ತಕ ಕೊಟ್ಟರು ಅವರೆಲ್ಲ ದಶಲಕ್ಷ ಎಲ್ಲ ಗುಣಗಳನ್ನು ಅವರು ಪಾಲಿಸಿದ್ದಾರೆ